ಶ್ರೀ ದುರ್ಗಾ ಸಪ್ತಶತಿಯ 12ನೇ ಅಧ್ಯಾಯದ 20, 21 ಮತ್ತು 22ನೇ ಶ್ಲೋಕದಲ್ಲಿ ತಾಯಿಗೆ ಪಶುಬಲಿ ಅರ್ಪಿಸುವ ಬಗ್ಗೆ ಬರುತ್ತದೆ. ಸರ್ವಂ ಮೈಮತಾನ್ ಮಾಹಾತ್ಮ್ಯಂ ಮಮ ಸನ್ನಿಧಿಕಾರಕಂ ಪಶುಪುಷ್ಪಾರ್ಘ್ಯಧೂಪೈಶ್ಚ ಗಂಧದೀಪೈಸ್ತಥೋತ್ತಮೈಃ ವಿಪ್ರಾಣಾಂ ಭೋಜನೈರ್ಹೋಮೈಃ ಪ್ರೋಕ್ಷಣೀಯೈರ ಹರ್ನಿಶಂ ಅಸ್ಯೈಶ್ಚ ವಿವಿಧೈರ್ಭೋಗೈಃ ಪ್ರದಾನೈರ್ವತ್ಸರೇಣಯ. ನನ್ನ ಈ ಮಹಾತ್ಮ್ಯವೆಲ್ಲವೂ ವಿಶೇಷ ರೀತಿಯಲ್ಲಿ ನನ್ನ ಸನ್ನಿಧಿಯನ್ನು ಉಂಟು ಮಾಡತಕ್ಕದ್ದು. ಪಶುಬಲಿಯಿಂದಾಗಲಿ, ಹೂವು, ಅರ್ಘ್ಯ, ಧೂಪ, ದೀಪ, ಗಂಧ, ದ್ರವ್ಯ ಮುಂತಾದ ಉತ್ತಮ ವಸ್ತುಗಳಿಂದಾಗಲಿ, ಬ್ರಾಹ್ಮಣ ಭೋಜನಗಳಿಂದಾಗಲಿ, ಹೋಮಗಳಿಂದಾಗಲಿ ಮಾಡುವ ಪೂಜೆಗಳು ನನಗೆ ತೃಪ್ತಿಯನ್ನು ತರುವಂತೆ ನನ್ನ ಚರಿತ್ರೆಯ ಪಾರಾಯಣ, ನನ್ನ ಈ ಮಹಾತ್ಮ್ಯವೆಲ್ಲವೂ ವಿಶೇಷ ರೀತಿಯಲ್ಲಿ ನನ್ನ ಸನ್ನಿಧಿಯನ್ನು ಉಂಟು ಮಾಡತಕ್ಕದ್ದು. ಪಶುಬಲಿಯಿಂದಾಗಲಿ, ಹೂವು, ಅರ್ಘ್ಯ, ಧೂಪ, ದೀಪ, ಗಂಧ, ದ್ರವ್ಯ ಮುಂತಾದ ಉತ್ತಮ ವಸ್ತುಗಳಿಂದಾಗಲಿ, ಬ್ರಾಹ್ಮಣ ಭೋಜನಗಳಿಂದಾಗಲಿ, ಹೋಮಗಳಿಂದಾಗಲಿ ಮಾಡುವ ಪೂಜೆಗಳು ನನಗೆ ತೃಪ್ತಿಯನ್ನು ತರುವಂತೆ ನನ್ನ ಚರಿತ್ರೆಯ ಪಾರಾಯಣ ಶ್ರವಣಗಳು ತೃಪ್ತಿಯನ್ನು ತರುತ್ತವೆ. ಹಾಗೇನೇ ಸಪ್ತಶತಿಯ 13ನೆಯ ಅಧ್ಯಾಯದ 12ನೆಯ ಶ್ಲೋಕದಲ್ಲಿ ದದಸ್ತೌ ಬಲಿಂ ಚೈವ ನಿಜಗಾತ್ರಾಸೃಗುಕ್ಷಿತಂ, ಅಂದರೆ ಭಕ್ತರು ತಮ್ಮ ಶರೀರದಿಂದ ರಕ್ತವನ್ನು ತೆಗೆದು ಬಲಿಯನ್ನು ಕೊಟ್ಟರು ಎಂದು. ಇದೇ ಗ್ರಂಥದ ವೈಕೃತಿಕ ರಹಸ್ಯದಲ್ಲಿ ರುಧಿರಾಕ್ತೇನ ಬಲಿನ ಮಾಂಸೇನ ಸುರಯಾ ನೃಪ, ಅಂದರೆ ರಕ್ತಸಿಂಚಿತವಾದ ಬಲಿಯಿಂದ, ಮಾಂಸದಿಂದ ಮತ್ತು ಸುರೆಯಿಂದ ಕೂಡ ದೇವಿಯನ್ನು ಪೂಜಿಸಬಹುದು ಎಂದು ವಿಧಿ ಇದೆ. ಆದರೆ ಬಲಿಮಾಂಸಾದಿ ಪೂಜೇಯಂ ವಿಪ್ರವರ್ಜ್ಯ ಮಯೇರಿತ, ಬ್ರಾಹ್ಮಣರಿಗೆ ಮಾಂಸದಿಂದ ಮತ್ತು ಮದಿರೆಯಿಂದ ಮಾಡುವ ಪೂಜೆಯು ಅನ್ವಯಿಸುವುದಿಲ್ಲ. ಶ್ರೀಮದ್ಭಾಗವತದ ದಶಮಸ್ಕಂಧದ 2ನೇ ಅಧ್ಯಾಯದಲ್ಲಿ ಭಗವಂತನು ತನ್ನ ಯೋಗಮಾಯಿಯನ್ನು ಕರೆದು ಹೇಳುತ್ತಾನೆ, ದೇವಿ, ಮಾನವರ ಸಕಲ ಇಷ್ಟಾರ್ಥಗಳನ್ನು ಪೂರೈಸಿಕೊಡುವ ನಿನ್ನನ್ನು ಮನುಷ್ಯರು ಧೂಪ, ದೀಪ, ಬಲಿಯೇ ಮೊದಲಾದ ಉಪಚಾರಗಳಿಂದ ಪೂಜಿಸುತ್ತಾರೆ ಎಂದು ಹೇಳಿದ್ದಾನೆ. ಇದರಿಂದ ತಿಳಿಯುವುದೇನೆಂದರೆ ಕೆಲವು ದೇವದೇವಿಯರ ಪೂಜೆಗಳಲ್ಲಿ ಪ್ರಾಣಿ ಬಲಿಯು ಅವಶ್ಯವಾದ ಒಂದು ಅಂಗವಾಗಿದೆ ಎಂದು. ಅಸ್ಸಾಂ ರಾಜ್ಯದ ಗುವಾಹಟಿಯಲ್ಲಿರುವ ಕಾಮಾಖ್ಯ ದೇವಾಲಯದಲ್ಲಿನ ಬಲಿ ವಿಚಾರವಾಗಿ ಕೊಂಚ ವಿಚಾರ ಮಾಡೋಣ. ಲಲಿತಾ ಸಹಸ್ರನಾಮದಲ್ಲಿ ಉದ್ಯದ್ಭಾನು ಸಹಸ್ರಾಭ ಅಂದರೆ ಅವಳ ಉಡುಗೆ ತೊಡುಗೆಗಳು ಕೆಂಪಾಗಿದ್ದು ಅವಳ ಮೈಬಣ್ಣವು ಕೆಂಪಾಗಿರುವುದು ಎಂದು ವರ್ಣಿಸಲಾಗಿದೆ. ಇದು ರಜೋಗುಣದ ಸಂಕೇತ. ಲಲಿತೆಯ ಸಂಪೂರ್ಣ ಅರುಣವರ್ಣದ ಕಾಂತಿಯಿಂದ ಶೋಭಿಸುತ್ತಾಳೆ. ಅರುಣವರ್ಣವು ಕತ್ತಲೆಯನ್ನು ತೊಲಗಿಸುವ ಮುನ್ಸೂಚನೆಯೂ ಹೌದು. ಅವಳನ್ನು ಪೂಜಿಸುವುದಕ್ಕೆ ಎರಡು ಮಾರ್ಗಗಳಿವೆ. ಅದು ತಂತ್ರಶಾಸ್ತ್ರದಲ್ಲಿ ವಿಸ್ತೃತವಾಗಿ ತಿಳಿಸಲ್ಪಟ್ಟಿದೆ. ಒಂದನೆಯದು ವಾಮ ಮಾರ್ಗ ಅಥವಾ ಕುಲಾಚಾರ, ಇನ್ನೊಂದು ದಕ್ಷಿಣ ಮಾರ್ಗ ಅಥವಾ ಸಮಯಾಚಾರ. ವಾಮ ಮಾರ್ಗದಲ್ಲಿ ಆತ್ಮವನ್ನು ಅವನತಿಗೆ ತಳ್ಳುವ ವಸ್ತುಗಳನ್ನೇ ಬಳಸಿಕೊಂಡು ಸಾಧನೆ ಮಾಡುವುದರ ಮೂಲಕ ಪ್ರಗತಿಯನ್ನು ಸಾಧಿಸಲು ಹೆಣಗಾಡಲಾಗುತ್ತದೆ. ಎಂತಲೇ ವಾಮಮಾರ್ಗದ ಸಾಧಕರು ಮಾರ್ಗ ತಪ್ಪಿ ಅಧೋಗತಿಗೆ ಬೀಳುವುದೇ ಹೆಚ್ಚು. ಹಾಗಾಗಿ ವಾಮಮಾರ್ಗದಲ್ಲಿ ಸಾಗುವವರು ತುಂಬ ಸಂಯಮಿಗಳಾಗಿದ್ದು ಎಚ್ಚರವಾಗಿರಬೇಕಾದದ್ದು ಬಹುಮುಖ್ಯ. ಇದು ಒಂದು ರೀತಿಯಲ್ಲಿ ಗಡ್ಡೆ ಬೋಳಿಸುವ ಕತ್ತಿಯ ಅಲಗಿನ ಮೇಲೆ ನಡೆದಂತೆಯೇ ಸರಿ. ಆತ್ಮವಿಶ್ವಾಸವುಳ್ಳ ಶೂರರು ಮಾತ್ರ ಯಾವುದೇ ವಿಪತ್ತುಗಳಿಲ್ಲದೆ ಈ ಏರು ಬೆಟ್ಟದ ತುದಿಯಲ್ಲಿ ನಡೆಯಬಲ್ಲರು. ಕೊನೆಗೆ ಗುರಿ ಸಾಧಿಸಿದ ಧೀರರಾಗಿ ಸಿದ್ಧಿಯನ್ನು ಹೊಂದುವರು. ಇವರು ರಜೋಗುಣಿಗಳು. ಆದರೆ ಸಮಯಾಚಾರವನ್ನು ಅನುಸರಿಸುವ ಸಾಧಕರು ಸಾತ್ವಿಕರು. ವಾಮಾಚಾರ ಕುರಿತು ಅನೇಕ ತಪ್ಪು ಗ್ರಹಿಕೆಗಳಿವೆ. ಕಾರಣ ಅದರ ಹಿಂದಿರುವ ಗುಹ್ಯವಾದ ಕೆಲವು ಮಹತ್ವ ವಿಚಾರಗಳನ್ನು ತಪ್ಪಾಗಿ ಅರ್ಥೈಸಿರುವುದು ಅಥವಾ ಅದರ ಅರಿವಿಲ್ಲದೇ ಇರುವುದೇ ಆಗಿದೆ. ವಾಮಾಚಾರದಲ್ಲಿ ಮಧುಪಾನವೆಂದರೆ ಬದುಕಿನ ರಸವನ್ನು ಹೀರಿಕೊಂಡು ಎಲ್ಲದರಲ್ಲೂ ಇರುವ ಮೂಲ ಆನಂದವನ್ನು ಅನುಭವಿಸುವುದು. ಇದನ್ನೇ ಕುಲಾಚಾರವೆಂದು ಕರೆಯುವುದು. ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸಿ ಅದನ್ನು ಸಹಸ್ರಾರದಲ್ಲಿರುವ ಪರಶಿವನೆಡೆಗೆ ಸಾಗಿಸಿ ಅವನಲ್ಲಿ ಐಕ್ಯವಾಗಿಸಲು ಇದರಲ್ಲಿ ಹೆಚ್ಚು ಒತ್ತು ನೀಡಲಾಗಿದೆ. ದಕ್ಷಿಣ ಮಾರ್ಗ ಇದರಿಂದ ವಿಭಿನ್ನವಾಗಿದೆ. ದಕ್ಷಿಣ ಮಾರ್ಗವನ್ನು ಸಮಯಾಚಾರ ಎಂದು ಕರೆಯುತ್ತಾರೆ. ಅದುವೇ ಜ್ಞಾನ ಮಾರ್ಗ. ಅಂತರಂಗ ಪೂಜೆಯ ಮೂಲಕ ಶಿವನರಸಿಯಾದ ಶಿವಶಕ್ತಿ ಎನಿಸಿದ ಜಗನ್ಮಾತೆಯನ್ನು ಸಮಯ ಎಂಬ ಹೆಸರಿನಿಂದ ಆರಾಧಿಸಲ್ಪಡುವಳು. ಶ್ರೀವಿದ್ಯಾ ಪರಂಪರೆಯು ವಾಮ ಮತ್ತು ದಕ್ಷಿಣ ಮಾರ್ಗ ಇವೆರಡನ್ನೂ ಅನುಸರಿಸುತ್ತದೆ. ದೇವಿಯು ಈ ಎರಡು ಮಾರ್ಗಗಳಲ್ಲಿಯೂ ಇದ್ದಾಳೆ ಎಂತಲೇ ಅವಳನ್ನು ಸವ್ಯಾಪಸವ್ಯ ಮಾರ್ಗಸ್ಥ ಎಂದು ಕರೆಯಲಾಗಿದೆ. ಕುಲಾಚಾರ ಅಥವಾ ಕೌಲ ಮಾರ್ಗವು ಬಾಹ್ಯ ಆರಾಧನೆ ಹಾಗೂ ಸಾಧಕನ ವೈಯಕ್ತಿಕ ಪರಿಶ್ರಮವನ್ನು ಅನುಸರಿಸುತ್ತದೆ. ಸಮಯಾಚಾರದಲ್ಲಿ ಅಂತರಂಗ ಧ್ಯಾನ ಹಾಗೂ ದೇವಿಗೆ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳುವುದೇ ಮುಖ್ಯವಾಗಿರುವಂಥದ್ದು. ಕಾಮಾಖ್ಯಾ ದೇವಿಯ ಆರಾಧನೆಯು ಕೌಲಾಚಾರ ಪದ್ಧತಿಯಂತೆ ಸಹಸ್ರಾರು ವರ್ಷಗಳಿಂದಲೂ ನಡೆದುಕೊಂಡು ಬರುತ್ತಿದೆ. ಅದು ದೇವಿಯ ಯೋನಿ ಭಾಗವಾದುದರಿಂದ ಅಲ್ಲಿ ಸದಾ ವಾಮಾಚಾರ ಪೂಜಾ ಕೈಂಕರ್ಯಗಳು ಮಾತ್ರ ನಡೆಯುತ್ತವೆ. ಈ ಎರಡೂ ಮಾರ್ಗಗಳಲ್ಲಿ ಯಾವುದು ಶ್ರೇಷ್ಠ, ಯಾವುದು ಕನಿಷ್ಠ ಎಂಬುದಿಲ್ಲ. ಸಾಧಕನಲ್ಲಿರುವ ದಿವ್ಯ ಶಕ್ತಿಯು ಲಲಿತೆಯದ್ದಾಗಿರುತ್ತದೆ, ಅದು ಪ್ರಶ್ನಾತೀತ. ಆ ದೇಗುಲದಲ್ಲಿ ಕೇವಲ ವಾಮಮಾರ್ಗ ಪದ್ಧತಿಯ ವಿಧಿ ವಿಧಾನಗಳು ನಡೆಯುವ ಕಾರಣಕ್ಕಾಗಿ ಅಲ್ಲಿ ಪ್ರಾಣಿ ಬಲಿ ದಿನಂಪ್ರತಿ ಕೆಲವು ದಿವಸಗಳಲ್ಲಿ ಲೆಕ್ಕವಿಲ್ಲದಷ್ಟು ಸಂಖ್ಯೆಯಲ್ಲಿ ನಡೆಯುತ್ತವೆ.
ಮತ್ತದು ನಡೆಯಲೇಬೇಕು. ಒಂದು ಕಡೆ ದೇವಿ ಸೂಕ್ತದಲ್ಲಿ ಹೇಳ್ತದೆ, ನಾನು ಯಾರನ್ನು ಪ್ರೀತಿಸುತ್ತೇನೆಯೋ ಅವನನ್ನು ಬಲಿಷ್ಠನನ್ನಾಗಿ ಮಾಡುತ್ತೇನೆ, ಬ್ರಹ್ಮನನ್ನಾಗಿ ಮಾಡುತ್ತೇನೆ, ಋಷಿಯನ್ನಾಗಿ ಮಾಡುತ್ತೇನೆ, ಪ್ರಾಜ್ಞನನ್ನಾಗಿ ಮಾಡುತ್ತೇನೆ ಎಂದು. ಕೌಲಾಚಾರದ ಕೆಲವು ಲಕ್ಷಣಗಳು ಲಲಿತಾ ಸಹಸ್ರನಾಮದಲ್ಲಿ ನೋಡಸಿಗುತ್ತವೆ. ಉದಾಹರಣೆಗೆ ಬಲಿಪ್ರಿಯ ಅಂದರೆ ಆಕೆಗೆ ಎಳೆಯದಾದ ಆರೋಗ್ಯವಂತ ಎಳೆಯ ಕೋಣ ಕುರಿಗಳನ್ನು ಸಾಧಕನು ಬಲಿ ಕೊಡಬೇಕು. ಬಲಿಪಶು ಆರೋಗ್ಯವಾಗಿದ್ದು ಯಾವುದೇ ಅಂಗಾಂಗಗಳಲ್ಲಿ ನ್ಯೂನತೆ ಇರಬಾರದು. ಅಂತಹ ಬಲಿ ಆಕೆಗೆ ಪ್ರಿಯವಾದಂಥವು. ಮಾಂಸನಿಷ್ಠ ಅಂದರೆ ಮಾಂಸದ ಅಭಿಮಾನಿ ದೇವತೆಯಾಗಿರುವಳು. ಮಧುಪ್ರೀತ ಅಂದರೆ ಸುರಾಪಾನ ಪ್ರಿಯಳು. ವಾಮದೇವಿ ಅಂದರೆ ಶಿವನ ವಾಮಭಾಗದಲ್ಲಿ ಪ್ರಕಾಶಿಸುತ್ತಿರುವವಳು ಅಥವಾ ವಾಮಾಚಾರದಲ್ಲಿ ನಿರತರಾಗಿರುವ ಸಾಧಕರ ದೇವತೆಯಾಗಿರುವವಳು ಎಂದರ್ಥ. ವಾಮವೆಂದರೆ ವಿರುದ್ಧ ರೂಪ, ವಿಪರೀತ. ವಾಮಮಾರ್ಗದ ಮೂಲಕ ಆನಂದದಾತೆಯಾದ ಶ್ರೀದೇವಿಗೆ ವಾಮದೇವಿ ಎಂದು ಹೆಸರು. ವಾಮಂ ವಿರುದ್ಧ ರೂಪಂತು ವಿಪರೀತಂ ಚ ಗೀಯತೆ ವಾಮೇನ ಸುಖದಂ ದೇವಿ ವಾಮದೇವಿ ತತಃ ಸ್ಮೃತ ಎಂದು ದೇವಿ ಪುರಾಣದಲ್ಲಿ ಹೇಳಿದೆ. ದೇವಿ ಭಾಗವತದಲ್ಲಿ ದೇವಿಗೆ ಇತ್ತ ಪ್ರಾಣಿ ಬಲಿಯನ್ನು ಅವಳು ಸಂತೋಷದಿಂದ ಸ್ವೀಕರಿಸುತ್ತಾಳೆ. ಮಾತ್ರವಲ್ಲ, ಯಾವ ಪ್ರಾಣಿಯು ದೇವಿಗೆ ಅರ್ಪಿಸಲಾಗುವುದೋ ಆ ಜೀವಾತ್ಮಕ್ಕೆ ಮತ್ತೆ ಜನ್ಮವಿರದು, ಅದು ಪುಣ್ಯಜೀವಿ, ಅದು ಭಗವತಿಯ ಮಡಿಲನ್ನು ಸೇರುವುದು ಎನ್ನಲಾಗಿದೆ. ಈ ಭಾಗ್ಯ ಅಂತಹ ಬಾಯಿಬಾರದ ಪ್ರಾಣಿಗೆ ಒದಗುವುದೆಂದರೆ ಅದರ ಜನ್ಮಾಂತರಗಳ ಪುಣ್ಯ ವಿಶೇಷವೆನ್ನಬೇಕು. ಕಾಮಾಖ್ಯಾದಂಥ ದೇವಾಲಯಗಳಲ್ಲಿ ಬಲಿ ಕೊಡಲೇಬೇಕಾಗಿದೆ, ಇಲ್ಲವಾದಲ್ಲಿ ದೇವಿ ಸುಪ್ರೀತಳಾಗುವುದಿಲ್ಲ. ಇಂಥ ಗಹನ ವಿಚಾರಗಳು ತಂತ್ರಶಾಸ್ತ್ರದಲ್ಲಿ ಉದ್ಧರಿಸಲಾಗಿದೆ. ಈ ಪ್ರಪಂಚವೆಲ್ಲ ಭ್ರಮಾಧೀನ, ಅವಳ ಮಾಯೆಯ ಸ್ವರೂಪವಿದು. ಈಗ ಇರುವುದು ಮುಂದಿನ ಕ್ಷಣದಲ್ಲಿ ಇಲ್ಲವಾಗುವುದು ಅಥವಾ ಬದಲಾಗುವುದು. ನೀರಗುಳ್ಳೆ ಈ ಜೀವನ. ಹಾಗಾಗಿ ನಾವು ಅನುಸರಿಸುವ ಧರ್ಮದ ಮಾರ್ಗ ಮಾತ್ರ ಸರಿ, ಇತರರ ಸಾಧನಾ ಮಾರ್ಗ ಸರಿ ಇಲ್ಲ ಅನ್ನೋದು ಹೇಗೆ? ಪ್ರಾಣಿ ಬಲಿ ವಿರುದ್ಧವಾಗಿ ಕೆಲವರು ದೊಡ್ಡ ಗುಲ್ಲೆ ಎಬ್ಬಿಸುತ್ತಾರೆ. ಪ್ರಾಣಿ ಬಲಿ ಒಂದು ವಿಧ್ವಂಸಕ ಕೃತ್ಯ, ಮಾರಣಹೋಮ ಎಂದೆಲ್ಲ ಉದ್ದುದ್ದ ಭಾಷಣ ಇತ್ಯಾದಿಗಳನ್ನು ಬಿಗಿಯುತ್ತೇವೆ. ಆದರೆ ಹಾಗೆ ಹೇಳಿದರೆ ನಮ್ಮ ಅಮ್ಮನಿಗೆ ಅಸಮಾಧಾನವಾಗುವುದು, ಅವಳಿಗೆ ನೋವಾಗಬಾರದು. ಅವಳು ಮಹಾಕರುಣಾಮಯಿ, ಕ್ಷಮಾಶೀಲೆ, ಅವಳಿಗೆ ಎಲ್ಲ ಮಕ್ಕಳು ಒಂದೇ, ದುಷ್ಟರೂ ಅವಳ ಮಕ್ಕಳೇ, ಕಳ್ಳ ಸುಳ್ಳರು ಅವಳ ಮಕ್ಕಳೇ. ಅವಳು ಹೇಳ್ತಾಳೆ, ಸ್ತ್ರೀಯರನ್ನು ಎಂದೂ ಕಡೆಗಣಿಸದಿರಿ, ಅಗೌರವದಿಂದ ನೋಡದಿರಿ, ನನಗದು ನೋವಾಗುವುದು ಎನ್ನುತ್ತಾಳೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂದರೆ ಯಾವ ಗೃಹದಲ್ಲಿ ಸ್ತ್ರೀಯನ್ನು ಪೂಜ್ಯ ಭಾವನೆಯನ್ನು ನೋಡುತ್ತಿರುವರೋ ಆ ಮನೆಗೆ ದೇವತೆಗಳೆಲ್ಲರೂ ಆನಂದದಿಂದ ಆಗಮಿಸುವರು, ಹರಸುವರು. ಆದರೆ ಎಲ್ಲಿ ಸ್ತ್ರೀಯರಿಗೆ ಅಗೌರವ ತೋರಿಸ್ತಾರೋ ಆ ಮನೆಯಲ್ಲಿ ಮಾಡಿದ ಧಾರ್ಮಿಕ ಕ್ರಿಯಾದಿಗಳೆಲ್ಲವೂ ನಿಷ್ಪ್ರಯೋಜಕವೆನಿಸುವುದು ಎಂದು.
ಇದು ನಮ್ಮ ಆರ್ಯ ಸಂಸ್ಕೃತಿಯ ಋಷಿವಾಣಿ. ಇಲ್ಲಿ ಸ್ತ್ರೀಯರೆಂದರೆ ಪತ್ನಿ, ತಾಯಿ, ಅತ್ತೆ, ಸೊಸೆ, ಅಕ್ಕ, ತಂಗಿ, ಅತ್ತಿಗೆ, ಅಜ್ಜಿ ಮತ್ತು ಲೋಕದಲ್ಲಿರುವ ಎಲ್ಲ ಸ್ತ್ರೀ ಸಮುದಾಯಗಳು ಸೇರಿ ಈ ಋಷಿವಾಣಿ ಪ್ರಕಟಿತವಾಗಿದೆ ಎಂಬುದನ್ನು ಪುರುಷರೆಲ್ಲರೂ ಗಮನಿಸಬೇಕು. ಯಾಕೆಂದರೆ ಸ್ತ್ರೀಯರೆಲ್ಲರೂ ದೇವಿಯ ಪ್ರಧಾನ ಅಂಶವಾಗಿದ್ದಾರೆ ಎಂದು. ಆದರೆ ದೇವಿಯು ಸ್ತ್ರೀಯೂ ಅಲ್ಲ, ಪುರುಷಳೂ ಅಲ್ಲ, ನಪುಂಸಗಳಂತೂ ಅಲ್ಲವೇ ಅಲ್ಲ. ಆಕೆ ಲಿಂಗಾತೀತಳು, ಇಂದ್ರಿಯಾತೀತಳು ಎಂದು ತಿಳಿಯಬೇಕು.
ಇದುವರೆಗೆ ನವರಾತ್ರಿ ವೈಭವ ಶರನ್ನವರಾತ್ರಿಯ ಪ್ರಯುಕ್ತ ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ದಿವಾಣ ಕೇಶವ ಭಟ್.